Hi friends, welcome back to our YouTube channel. ಇವತ್ತು ನಾನು ಈ ವಾರದಿಂದ ವೈಭವ ಲಕ್ಷ್ಮಿ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ಹಾಗೂ ಅದರ ಕ್ಲಿಪ್ಪಿಂಗ್ಸ್ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವೈಭವ ಲಕ್ಷ್ಮಿ ಪೂಜೆ ಬಗ್ಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೇನೆ ಈ ಪೂಜೆ ಬಂದ್ಬಿಟ್ಟು ಆಷಾಢ ಮಾಸದಲ್ಲಿ ಸ್ಟಾರ್ಟ್ ಆಗೋ ಮೊದಲನೇ ಶುಕ್ರವಾರದಿಂದ ಸ್ಟಾರ್ಟ್ ಆಗೋ ಪೂಜೆ ಇದು. ನಾನು ಕೂಡ ಮೊದಲನೇ ಶುಕ್ರವಾರದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತು ವಾರ ಮಾಡ್ತಾ ಇದ್ದೀನಿ ನಾನು. ಸೊ ಈ ಪೂಜೆ ಮಾಡೋದ್ರಿಂದ ನಮಗೆ ಮನೆಯಲ್ಲಿ ಧನ, ಧಾನ್ಯ, ಸಂಪತ್ತು ಎಲ್ಲ ಕೂಡ ಸಿಗುತ್ತೆ ಹಾಗೂ ಮನೆಯಲ್ಲಿ ಮನಸ್ಸಲ್ಲಿ ಶಾಂತಿ ಸಿಗುತ್ತೆ. ನಮ್ಮ ಹಿಂದಿನ ಜನ್ಮದ ಕರ್ಮಗಳೆಲ್ಲ ಕಳೆಯುತ್ತೆ ಫ್ರೆಂಡ್ಸ್. ಸಾಲದಿಂದ ಮುಕ್ತಿ ಸಿಗುತ್ತೆ, ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತೆ, ಸಂತಾನ ಭಾಗ್ಯ ಆಗದೆ ಇರೋರ್ಗೆ ಸಂತಾನ ಭಾಗ್ಯ ಆಗುತ್ತೆ. ಇವಾಗ ಕಂಕಣ ಭಾಗ್ಯ ಕೂಡ್ ಬರ್ದೇ ಇರೋರ್ಗೆ ಕಂಕಣ ಭಾಗ್ಯ ಕೂಡ್ ಬರುತ್ತೆ. ಒಟ್ನಲ್ಲಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ನನಗೆ ಫೀಲ್ ಆಗಿರೋ ಪ್ರಕಾರ ಫ್ರೆಂಡ್ಸ್ ಏನಂದ್ರೆ, ಈ ಪೂಜೆ ಮಾಡೋದ್ರಿಂದ ದೇ ಒಂದೊಳ್ಳೆ ದೇವಿಯ ಅನುಗ್ರಹ ಸಿಗುತ್ತೆ, ಮನೆಯಲ್ಲಿ ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ. ಸೊ ಫ್ರೆಂಡ್ಸ್, ಈ ಪೂಜೆನ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಯಾವ ಥರ ತಯಾರಿ ಮಾಡ್ಕೊಂಡಿದ್ದೀರಾ, ಯಾವ ಥರ ಆಚರಿಸಿದ್ದೀರಾ ಪೂಜೆನ ಅಂತೇಳಿ, ಆಚರಣೆನ ಹೇಗೆ ಮಾಡಿದ್ದೀರಾ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಪೂಜೆ ಮಾಡಬೇಕು ಅಂತ ಅನ್ನೋರು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹೇಗೆ ಮಾಡಬೇಕು, ವಿಧಾನ ಹೇಗೆ, ಮಾಡುವ ವಿಧಾನ ಹೇಗೆ, ಮತ್ತು ತಯಾರಿ ಹೇಗೆ ಮಾಡ್ಕೋಬೇಕು ಅನ್ನೋದನ್ನೆಲ್ಲ ನನಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ತಾಯಿ ವೈಭವ ಲಕ್ಷ್ಮಿ ನಿಮ್ಗೆಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಫ್ರೆಂಡ್ಸ್. ಬಾಯ್.